ಹಾಯ್ ಎಲ್ರಿಗೂ ನಮಸ್ಕಾರ, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಹಿಂದಿನ ಲಾಗಲ್ಲಿ ನಾವು ಹೈಗುಂದ ಅನ್ನೋ ಪ್ಲೇಸ್ಗೆ ಬಂದಿರೋದನ್ನು ನೋಡಿರ್ತೀರಾ. ಹೈಗುಂದ ಅನ್ನೋ ದ್ವೀಪ Honnavara ದ ಸಿಟಿಯಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ಈ ಸ್ಥಳವನ್ನು ಹವ್ಯಕರ ಮೂಲ ನೆಲೆ ಅಂತ ಕರೀತಾರೆ. ಜೊತೆಗೆ ಇಲ್ಲೊಂದು ಸುಂದರವಾದ ದುರ್ಗಾಂಬಿಕಾ ದೇವಸ್ಥಾನ ಕೂಡ ಇದೆ. ಇವಾಗ ನಾವು ಅಲ್ಲಿಗೆ ಹೊರಟಿದ್ದೀವಿ, ಬನ್ನಿ ನೋಡ್ಕೊಂಡು ಬರೋಣ ಹೇಗಿದೆ ಅಂತ. ಹಾಗೆ ಇಲ್ಲಿನ ಐತಿಹಾಸಿಕ ಮಾಹಿತಿ ಪ್ರಕಾರ ಸುಮಾರು ಒಂದು ಸಾವಿರದ ಐದುನೂರು ವರ್ಷಗಳ ಹಿಂದೆ ಕದಂಬರ ರಾಜ, ಬನವಾಸಿಯ ಕದಂಬರ ರಾಜ ಮಯೂರವರ್ಮ ಅವರು ಯಾಗಾದಿಗಳನ್ನೆಲ್ಲ ಮಾಡೋಕೆ ಅವರ ಆಡಳಿತ ಕಾಲದಲ್ಲಿ ಉತ್ತರ ಪ್ರದೇಶದ ಅಹಿಚ್ಛತ್ರದಿಂದ ಏಳು ಗೋತ್ರಗಳ ಬ್ರಾಹ್ಮಣರನ್ನ ಕರೆಸ್ತಾರೆ. ಅದರಲ್ಲಿ Havyaka ಬ್ರಾಹ್ಮಣರಿಗೆ ಇಲ್ಲಿ ಕರೆಸಿ ನೆಲೆಯನ್ನು ಕೊಡ್ತಾರೆ ಅಂತ ಮಾಹಿತಿ ಇದೆ. ಹಾಗೆ ಅವುಗಳ ಕುರುಹಾಗಿ ಕೂಡ ಇಲ್ಲಿ ಯಜ್ಞಯಾಗಾದಿಗಳು ಮಾಡಿರೋ ಹೋಮಕುಂಡಗಳು ಮತ್ತು ಭಗ್ನವಾಗಿರೋ ಶಿಲ್ಪಗಳು ಅದೆಲ್ಲ ದೊರೆತಿದೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಯಾವುದೇ ಥರ ಐತಿಹಾಸಿಕ ಮಾಹಿತಿ ಬರ್ಕೊಂಡಿಲ್ಲ. ದಯವಿಟ್ಟು ಆಡಳಿತ ಮಂಡಳಿಯವರು ಏನಾದರೂ ಗಮನಿಸಿದ್ರೆ ಎಲ್ಲಾದರೂ ಬೋರ್ಡ್ ಹಾಕಿದರೆ ಚೆನ್ನಾಗಿರುತ್ತೆ, ಬರೋರಿಗೆಲ್ಲ ಅದರ ಬಗ್ಗೆ ಮಾಹಿತಿ ಕೂಡ ಸಿಗುತ್ತೆ. ಹಾಗೆ ನಾವು ಬಂದು ರೀಚ್ ಆಗಿದ್ದು ಕೂಡ ಆಯಿತು. ಇಲ್ಲಿ ಒಳಗಡೆ ಹೋಗಿ ನೋಡ್ಕೊಂಡು ಬರೋಣ ದೇವಸ್ಥಾನ ಹೇಗಿದೆ ಅಂತ. ಸುಮಾರು ಏಳೆಂಟು ವರ್ಷಗಳ ಹಿಂದೆ ಇಲ್ಲಿ ದೋಣಿ ವಿಹಾರದ ಮೂಲಕನೇ ಬರಬೇಕಾಗಿತ್ತಂತೆ. ದೋಣಿ ಮೂಲಕ ಅಳಂಕಿ ಅನ್ನೋ ಊರಿಂದ ಬರಬೇಕಾಗಿತ್ತಂತೆ. ಇವಾಗ ಸೇತುವೆ ಮೂಲಕ ಬಂದ್ವಿ. ಹಿಂದಿನ ಲಾಗಲ್ಲಿ ನೋಡಿರ್ಬೋದು, ನೋಡಿಲ್ಲ ಅಂದರೆ ನೋಡಿ. ಸೇತುವೆ ಕೂಡ ನಿರ್ಮಾಣ ಆಗಿದೆ, ಸುಮಾರು ಏಳೆಂಟು ವರ್ಷ ಆಯ್ತಂತೆ. ಹಾಗೆ ಮೇನ್ ಅಂದರೆ ಇಲ್ಲಿ ಮಧ್ಯಾಹ್ನದವರೆಗೆ ಮಾತ್ರ ಪೂಜೆ ಇರುತ್ತೆ. ದೂರದ ಊರಿಂದ ಅರ್ಚಕರು ಬಂದು ಪೂಜೆ ಮಾಡ್ತಾರೆ. ಹನ್ನೆರಡುವರೆಗೆ ಕೊನೆ ಪೂಜೆ ಅಂತ ಹೇಳ್ತಾ ಇದ್ರು. ನೀವೇನಾದರೂ ಭೇಟಿ ನೀಡಿ ಪೂಜೆ ಮಾಡಿಸ್ಬೇಕು ಅಂತ ಏನಾದರೂ ಇದ್ದರೆ ಮಧ್ಯಾಹ್ನದ ಹನ್ನೆರಡುವರೆ ಒಳಗೆ ಮಾತ್ರ ಬನ್ನಿ. ಹಾಗೆ ಸುತ್ತಲೂ ನೀರಿದೆಯಲ್ವ, ನೋಡ್ಕೊಂಡು ಬರೋಣ ಅಂತ ಹೋದ್ವಿ. ಆ್ಯಕ್ಚುಲಿ ಅಲ್ಲಿ ಬೋರ್ಡ್ ಹಾಕ್ಕೊಂಡಿದೆ ಹೋಗಬೇಡಿ ಅಂತ. ನಾವು ಹೊರಗಡೆಯಿಂದಲೇ ನೋಡಿದ್ವಿ. ಮೊದಲು ದೋಣಿ ಮೂಲಕ ಬರೋರಿಗೆ ಅಲ್ಲಿ ಬಂದು ರೀಚ್ ಆಗ್ತಿದ್ರು ಅಂತ ಕಾಣಿಸುತ್ತೆ. ಯಾಕೆಂದರೆ ಅಲ್ಲಿ ಮೆಟ್ಲುಗಳೆಲ್ಲ ಇದೆ, ನದಿಯಿಂದ ಮೇಲ್ಗಡೆ ಬರೋಕೆ ಮೆಟ್ಲುಗಳೆಲ್ಲ ಇದೆ ಅಲ್ಲಿ. ಇವಾಗೆಲ್ಲ ಹುಲ್ಲೆಲ್ಲ ಬೆಳ್ಕೊಂಡು ಕ್ಲೋಸ್ ಆಗಿದೆ, ಬಟ್ ಕಾಣಿಸುತ್ತೆ ಮೆಟ್ಲೆಲ್ಲ ಇರೋದು.
ಇಲ್ಲಾಂದ್ರೆ ಇಲ್ಲೇವರೆಗೆ ಬಂದು ಹಿಂಗ್ ಮೆಟ್ಲತ್ ಬರ್ತಿದ್ರೇನು ಹಿಂಗೆ.
ಮೆಟ್ಲೆಲ್ಲ ಜಡ್ಗೂಡಿದ್ದೀವಿ ಅದೇ.
ಈಗ ಬ್ರಿಡ್ಜ್ ಆಗಿದ್ದಕ್ಕೆ.
ಹ್ಮ್ ಸೀನ್ರಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಹಾಗೆ ಇಲ್ಲಿ ನವರಾತ್ರಿಯಲ್ಲಿ ವಿಶೇಷವಾದ ಪೂಜೆ ಹಾಗೆ ಅನ್ನ ಸಂತರ್ಪಣೆ ಎಲ್ಲ ಇರುತ್ತಂತೆ. ಇಲ್ಲಿ ಪೂಜೆ ಮಾಡಿಸ್ಬೇಕಂದ್ರೆ ಸೇವಾ ಎಲ್ಲ ಬರ್ಕೊಂಡಿದೆ, ನೋಡ್ತಾ ಇರ್ಬೋದು. ಯುಕ್ತಾಳಿಗೆ ಅವಳ ಅಣ್ಣ ಸಿಕ್ಕಿದ್ದು ಚೆನ್ನಾಗಾಗಿದೆ, ಇಬ್ಬರು ಸೇರಿ ಆಟ ಆಡ್ತಿದ್ದಾರೆ ಚೆನ್ನಾಗಿ. ನೋಡಿ, ಇದೇ ದುರ್ಗಾಂಬಿಕಾ ದೇವಸ್ಥಾನ. ಆ್ಯಕ್ಚುಲಿ ನಾವು ಪರ್ಮಿಷನ್ ತೊಗೊಂಡು ವಿಡಿಯೋ ಮಾಡಿದ್ವಿ.
ಹೌದು ನಮ್ಮ ಮನೆ ಹತ್ರನೇ ಹೌದು.
ಹಾಗೆ ಹೊರಗಡೆ ಕರವೀರ ಹೂ, ವೈಟ್ ಕರವೀರ ಹೂ ಬಿಟ್ಟಿತ್ತು. ಅಲ್ಲಿ ಒಬ್ಬರ ಹತ್ರ ಬೀಜನೆಲ್ಲ ತಗೋತಾ ಇದ್ದಾರೆ ಅಮ್ಮ ಚಿಕ್ಕಮ್ಮ ಎಲ್ಲ. ಹಾಗೆ ಬರುವಾಗ ಆನ್ the way ಕಲ್ಲಂಗಡಿಯನ್ನೆಲ್ಲ ಮಾಡ್ತಾ ಇರ್ತಾರೆ, ಅಲ್ಲೇ ಲೋಕಲ್ ಅವ್ರು ಬೆಳೆದಿರೋದಂತೆ.
ಪೂಜೆ ಪೂಜೆ ಮಾಡಿ ಹಾಗೆ ಹೋಗ್ಬಿಡ್ತಾರೆ ಅವ್ರು.
ಹೋಯ್ತಾರೆ.
ಹೈಗುಂದಕ್ಕೆ ಬಂದು ನೆನಪಿಂದ ನೆನಪು ಅಂತ ಕರ್ವೀರ್ ಬೀಜ ತಗೊಂಡು ಹೊರಟಿದ್ದಾರೆ ನೋಡಿ.
ಸರಿನೇ.
ಎಲ್ಲ ಮುಗಿಸಿದ್ದಾಯಿತು. ಇವಾಗ ಕಲ್ಲಂಗಡಿ ಹಣ್ಣು ತಿನ್ನೋ ಕಾರ್ಯಕ್ರಮ. ದಿವ್ಯಾ ಅವರು ಕಲ್ಲಂಗಡಿ ಹಣ್ಣೆಲ್ಲ ತೊಗೊಬಂದಿದ್ರು, ಅವ್ರ ಫ್ಯಾಮಿಲಿ ಅವರೆಲ್ಲ ಬಂದಿದ್ರಲ್ಲ. ಹಿಡ್ಕ
ಇದೆ ನೋಡಿ.
ಆಯ್ತಾನ, ತಗೊಳ್ಳಿ ತಗೊಳ್ಳಿ. ಅಲ್ಲ, ಉಪ್ಪು ಮಸಾಲ ಹಾಕಿ ಕೊಟ್ಬಿಡಕೈತ. Tasty tasty. ಹಾಗೆ ಹೊರಗಡೆ ಬಂದು ಒಂದು ರೌಂಡ್ ನೋಡಿದ್ವಿ. ಇಲ್ಲಿ ಕೆರೆ ಎಲ್ಲ ಇತ್ತು. ವಾತಾವರಣ ಕೂಡ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಬೆಟ್ಟ ಗುಡ್ಡ ಎಲ್ಲ ಸುತ್ತಲೂ ಗ್ರೀನ್ರಿ. ಒಂದು ರೌಂಡು ಹೊರಗಡೆ ಎಲ್ಲ ಸುತ್ತಾಡಿ ಬಂದ ನಂತರ ದೇವಿ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಮತ್ತೆ ಬಂದ್ವಿ. ಇಲ್ಲಿ ಅಲಂಕಾರ ಪೂಜೆ ಇತ್ತು. ಅಲಂಕಾರ ಎಲ್ಲ ಮಾಡಿದ ನಂತರ ಹೇಗೆ ಕಾಣಿಸುತ್ತೆ ಅಂತ ನೋಡಿ. ಇಲ್ಲಿ ಸುಮಾರು ಹರಕೆ ಸೇವೆಗಳೆಲ್ಲ ನಡೀತಂತೆ. ಆವತ್ತಿನ ದಿನ ಕೂಡ ಸುಮಾರು ಜನ ಬಂದಿದ್ರು. ಸ್ಥಳೀಯರು ಜಾಸ್ತಿ ಜನ ಬರ್ತಾರೆ. ಹಾಗೆ ಇತ್ತೀಚೆಗೆ ಹೊರಗಿನವರು ಕೂಡ ಎಲ್ರಿಗೂ ಗೊತ್ತಾಗಿ ಬರ್ತಾ ಇದ್ದಾರೆ. ಶರಾವತಿ ನದಿಯ ತಪ್ಪಲಿನಲ್ಲಿರೋ ಒಂದು ಸುಂದರವಾದ ದೇವಸ್ಥಾನ ನೋಡೋಕೆ ಖುಷಿಯಾಗತ್ತೆ. ನೀವು ವಿಸಿಟ್ ಮಾಡಿಲ್ಲ ಅಂದರೆ ಒಮ್ಮೆ ವಿಸಿಟ್ ಮಾಡಿ ಇಲ್ಲಿ. ಹಾಗೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿಂದ ಹೊರಟ್ವಿ. ಇಷ್ಟೇ ಇವತ್ತಿನ ಮಿನಿ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you for watching. Bye bye. Next ಲಾಗಲ್ಲಿ ಸಿಗೋಣ.